ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗಿದೆ. ಮೂಡಿಗೆರೆಯ ಹಾರಗೋಡು ಹಳ್ಳಿಯ ರಸ್ತೆಯಲ್ಲಿ ಕಾಡಾನೆಗಳು ಬೀಡುಬಿಟ್ಟಿದೆ. ಕಳೆದ ಹದಿನೈದು ದಿನಗಳಿಂದ mudigere ತಾಲೂಕಿನ kenjige, banahalli, belagodu ಗ್ರಾಮದಲ್ಲಿ ಎಂಟು ಕಾಡಾನೆಗಳು ಪ್ರತ್ಯಕ್ಷವಾಗಿದ್ದು, mudigere ಅರಣ್ಯ ಇಲಾಖಾ ಸಿಬ್ಬಂದಿ ಜೊತೆಗೆ ಗ್ರಾಮಸ್ಥರು ಆನೆ ಓಡಿಸೋಕೆ ಹರಸಾಹಸವನ್ನ ಪಡ್ತಿದ್ದಾರೆ. mudigere ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮುದ್ದಣ್ಣ ಅವರ ನೇತೃತ್ವದಲ್ಲಿ ಆನೆಗಳನ್ನ ಕಾಡಿಗಟ್ಟುವಂತ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಆನೆ ಹಿಂಡು ಭದ್ರಾ ಅಭಯಾರಣ್ಯದಿಂದ ಬಂದಿದೆ ಅಂತ ಶಂಕಿಸಲಾಗಿದ್ದು, ಆನೆಗಳ ಉಪಟಳದಿಂದಾಗಿ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್. ದೀಪಕ್, ಈ ಕಳೆದ ಹದಿನೈದು ದಿನಗಳಿಂದ ಆನೆಗಳಲ್ಲೇ ಬಿಡ್ಬಿಟ್ಟಿವೆ ಅಂದ್ರೆ ಯಾಕೆ ಅವುಗಳನ್ನ ಮತ್ತೆ ಕಾಡಿಗೆ ಓಡಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ಈ ಭದ್ರಾ ಅಭಯಾರಣ್ಯಕ್ಕೆಲ್ಲ ಓಡಿಸೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ದೀಪಕ್?
ಹೌದು ಮಲ್ತೇಶ್, ಏನು ಈ ಭಾಗದಲ್ಲಿ ನಿರಂತರವಾಗಿ ಆನೆ ದಾಳಿಗೆ ತುತ್ತಾಗಿರ್ತಕ್ಕಂಥದ್ದು ಸದ್ಯ ಏನು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರಸ್ತೆ ಮಧ್ಯೆ ಬೀಡು ಬಿಟ್ಟಿರ್ತಕ್ಕಂತಹ ಎರಡು ಆನೆಗಳು ಈಗ ಸೆರೆಯಾಗಿರ್ತಕ್ಕಂಥದ್ದು. ಚಿಕ್ಕಮಗಳೂರು ಜಿಲ್ಲೆಯ ಏನು mudigere ತಾಲೂಕಿನ ಹಾರಗೋಡು ಹಳ್ಳಿಯ ರಸ್ತೆಯಲ್ಲಿ ಈಗ ಬೀಡು ಬಿಟ್ಟಿರ್ತಕ್ಕಂಥದ್ದು. ಕಳೆದ ಹದಿನೈದು ದಿನಗಳಿಂದ ಎರಡು ಆನೆ ಹಿಂಡುಗಳು ಇಲ್ಲಿ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದು. ಒಂದು ಆನೆಯ ತಂಡ ಏನು ಎಂಟು ಆನೆಗಳಾಗಿ ಇದ್ರೆ ಇನ್ನೊಂದು ಕಡೆ ನಾಲ್ಕು ಆನೆಗಳ ಹಿಂಡು ಇರ್ತಕ್ಕಂಥದ್ದು. ಸದ್ಯ mudigere ಅರಣ್ಯ ಇಲಾಖೆ ಸಿಬ್ಬಂದಿಗಳು ಆನೆ ಓಡಿಸಲಂತ ಆನೆ ಓಡಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಏನು ಗ್ರಾಮಸ್ಥರು ಕೂಡ ಇದಕ್ಕೆ ಸಾಥನ ನೀಡಿರ್ತಕ್ಕಂಥದ್ದು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮುದ್ದಣ್ಣ ಅವರು ನೇತೃತ್ವದಲ್ಲಿ ಈ ಒಂದು ಆನೆಯ ಓಡಿಸುವಂತ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಕಾಡಾನೆಗಳು ಈಗ ಕಳೆದ ಹದಿನೈದು ದಿನಗಳಿಂದ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದು. ಇದೇನು ಭದ್ರಾ ಅರಣ್ಯ ಅಭಯಾರಣ್ಯದಿಂದ ಬಂದಿರತಕ್ಕಂತಹ ಶಂಕೆಯನ್ನ ಈಗ ಅರಣ್ಯ ಸಿಬ್ಬಂದಿಗಳು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಈ ಭಾಗದಲ್ಲಿ ಸಾಕಷ್ಟು ರೀತಿಯಾದಂತಹ ಆನೆಗಳಿಗೆ ತುತ್ತಾಗಿರ್ತಕ್ಕಂಥದ್ದನ್ನು ಕೂಡ ಗಮನಿಸಬಹುದಾಗಿರ್ತಕ್ಕಂಥದ್ದು. ಕಳೆದ ಎರಡು ದಿನಗಳ ಹಿಂದೆ ಕಳೆದ ಎರಡು ತಿಂಗಳ ಹಿಂದೆ ಕೂಡ ಏನು ನರಹಂತಕ ಕಾಡಾನೆಯನ್ನು ಕೂಡ ಸೆರೆ ಹಿಡಿದಿದ್ರು. ಆದ್ರೆ ಪ್ರತಿದಿನ ಇಲ್ಲಿನ ಜನ ಇಲ್ಲಿನ ಏನೋ ಸುತ್ತಮುತ್ತಲಿನ ಜನರಿಗೆ ಇದು ಆನೆಗಳು ಪ್ರತ್ಯಕ್ಷ ಆಗೋದು ಕಾಮನ್ ಆಗಿತ್ತು. ಆದ್ರೆ ಕಳೆದ ಹದಿನೈದು ದಿನಗಳಿಂದ ಎಂಟು ಆನೆಗಳು ಪ್ರತ್ಯಕ್ಷ ಆಗಿದೆ. ಒಂದ್ ಕಡೆ ಓಡಿಸ್ತಾ ಇದ್ರೆ ಮತ್ತೊಂದು ಕಡೆ ಆನೆ ಹಿಂಡು ಇನ್ನೊಂದು ಕಡೆ ಬರ್ತಾ ಇದ್ದು. ಆ ಸದ್ಯ ಏನು ಗ್ರಾಮಸ್ಥರು ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರ್ತಕ್ಕಂಥದ್ದು. ನಿನ್ನೆ ಏನು ಮಳೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ವಿಳಂಬ ಆಗಿತ್ತು ಕಾಡಾನೆಯನ್ನ ಓಡಿಸೋದಕ್ಕೆ. ಈಗ ಸದ್ಯ ಮತ್ತೆ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಇವತ್ತು ನಿನ್ನೆ ಎಂಟು ಆನೆ ಪ್ರತ್ಯಕ್ಷ ಆಗಿತ್ತು. ಸದ್ಯದ ಮಾಹಿತಿಯ ಪ್ರಕಾರ ಮತ್ತೆ ನಾಲ್ಕು ಆನೆಗಳು ಸೇರ್ಪಡೆ ಆಗಿದೆ. ಒಟ್ಟಾರೆ ಏನು ಹನ್ನೆರಡು ಆನೆಗಳು ಈಗ ಸೇರ್ಪಡೆ ಆಗಿದೆ. ಹರಸಾಹಸವನ್ನ ಪಡ್ತಾ ಇದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಓಡಿಸೋದಿಕ್ಕೆ. ಮಾಲ್ತೇಶ್.
ಓಕೆ, ಧನ್ಯವಾದ ದೀಪಕ್.